bye yeah. yeah. thank <laughs> you ಇನ್ನ ನನ್ನ ಜಯಶಾಲೆಗೆ ಬರಲಿ ಅಂತ ಬೇಡ್ಕೊಂಡೆ ಅಣ್ಣ ತಂಗಿ ಸವಿತಾ ಈ ನಿನ್ನ ಪ್ರಸಾದವು ನಾನು ಯುದ್ಧಕ್ಕೆ ಹೊರಡುವ ಮುನ್ನ ನನಗೆ ಪ್ರೀತಿಯ ಅಣ್ಣ ಆದರೆ ನೀನ್ ಯುದ್ಧಕ್ಕೆ ಹೊರಡ್ತಿದ್ಯಾ ಅಂತ ಒಂದು ಕಡೆ ಸಂತೋಷವಾದ್ರೆ ಮತ್ತೊಂದು ಕಡೆ ನೀ ನನ್ನನ್ನು ಬಿಟ್ಟು ಹೋಗ್ತಾ ಇದೀಯ ಅಂತ ದುಃಖ ಹೋಗ್ತಾ ಇದೆಯ ಭಾರತದ ನೆಲವನ್ನು ಕಬಳಿಸಲು ಬಂದ ಪಾಪಿ ಪಾಕಿಸ್ತಾನದ ವಂಚಕರನ್ನು ಒದ್ದು ಓಡಿಸಲು ಹೊರಟಿದ್ದಾನೆ ನನ್ನ ತಮ್ಮ ನನ್ನ ತಮ್ಮನ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ ಇದೆ ಅಮ್ಮ ನಂಬಿಕೆ ಅಯ್ಯೋ ನನ್ನ ಆಕಲನ ಹೇಳ್ತಾ ಇರೋದು ಮೊದಲೇ ನನ್ನ ಸಣ್ಣಗಿದ್ದಾನೆ ಅಲ್ಲಿ ಸರಿಯಾಗಿ ಊಟ ಮಾಡ್ತಾನೋ ಇಲ್ಲೋ ಅಣ್ಣ ಅವರಿಗೆಲ್ಲಾ ವ್ಯವಸ್ಥೆ ಮಾಡಿರೋ ತಂಗಿ ನಮ್ಮ ಭಾರತ ಸರಕಾರ ಮಾಡುವುದೊಂದೇ ಕೆಟ್ಟ ಕಾರವಾರ ಎಂಬ ಕಾಂಚನವನ್ನು ಮಂಚದ ಮೇಲೆ ಇರಿಸಿ ಕಾಮಿನರಿಗೆ ಕೈ ತೋರಿ ದಹ ತೀರಿಸಿಕೊಳ್ಳುವ ಕೆಟ್ಟ ರಾಜಕಾರಣಿಗಳು ಮಾ ಈ ಸಮಾಜದಲ್ಲಿ ಅಂತವ ಆ ಕಾಮುಗರನ್ನು ಬಗ್ಗು ಬಡಿಯಲು ಹೊರಟಿದ್ದಾನೆ ನನ್ನ ತಮ್ಮ ಹೆಸ್ತಿನ ಸಿಪಾಯಿಯಾಗಿ ತಂಗಿ ಈ ನಿನ್ನ ಅಣ್ಣಂದಿರು ಅಷ್ಟು ಸುಲಭವಲ್ಲಮ್ಮ ಈ ರಾಜಿವೀರ ಈ ನಿನ್ನ ಅಣ್ಣಂದಿರು ಅಷ್ಟೇ ಅಲ್ಲ ನನ್ನನ್ನ ರಾಜವಿರಾಜ ಸವಿತಾ ಈ ನಿನ್ನ ಸವಿಯಾದ ಮಾತನ್ನು ಕೇಳಿ ಕರಗಿತಮ್ಮ ನನ್ನ ಮನ ಅಣ್ಣ ನಮ್ಮ ತಂಗಿ ತುಂಬಾ ಜಾಣಿ ಬಂಗಾರದಂತ ತಂಗಿ ನಮ್ಮ ಮುದ್ದು ತಂಗಿ ಹೇಳುವ ಮಾತು ಸತ್ಯವಿದೇರ ಆನಂದದ ಆಗಸವನ್ನೇ ಹೊತ್ತು ನಿಂತಿರುವ ಈ ನನ್ನ ಪ್ರೀತಿಯ ತಂಗಿಗೆ ಎಷ್ಟು ಸಾಲದಪ್ಪ ಅಣ್ಣ ಪತಿವೃತೆಯ ಪವಿತ್ರತೆಯನ್ನು ಹೊತ್ತಿರುವ ಈ ನನ್ನ ತಂಗಿಯ ಕೊರಳಲ್ಲಿ ಒಂದು ಕರಿಮಣಿ ಕಟ್ಟಿಸಿದರೆ ಎಷ್ಟೊಂದು ಶೋಭೆ ಪ್ರೀತಿಗೆ ಪಾತ್ರವಾಗಿರುವ ಈ ನನ್ನ ಪ್ರೀತಿಯ ತಂಗಿಗೆ ಪ್ರೇಮದ ಸಿಂಹಾಸನದ ಮೇಲೆ ಕೂಡಿಸಿ ಆಡಿಸುವ ಗಂಡನನ್ನೇ ತಂಗಿ ಗಂಡ ಎಂದ ಕೂಡಲೇ ಮುಖದ ಕಳೆನೇ ಆಯಿತು ತಂಗಿ ಈ ನಿನ್ನ ಉದ್ದಾದ ಮುಖಕ್ಕೆ ಮುತ್ತಿನಂತವರವನ್ನೇ ವರವನ್ನೇ ಹುಡುಕುತ್ತೇನೆ ಒಟ್ಟಿನಲ್ಲಿ ನನ್ನ ತಂಗಿ ಸದಾ ನಗುತ್ತಾ ಇರಬೇಕು ನಿನ್ನ ಸಂತೋಷವೇ ನನ್ನ ಸಂತೋಷ ಜನನೀಯ ಜನ್ಮ ಭೂಮಿಚೆ ಎಂಬಂತೆ ನನಗೆ ಒಡ ಹುಟ್ಟಿದ ತಂಗಿಯಲ್ಲಿ ಪ್ರೀತಿ ಕಾಣುವುದೇ ನಿಜ ಅದೇ ನನ್ನ ಶಶಾಂತ್ ತಂಗಿ ಸವಿತಾ ನಾನು ರಣಜಿತನನ್ನು ಬಸ್ ಸ್ಟ್ಯಾಂಡ್ ಬಿಟ್ಟು ಹಾಗೆ ಹೊಲಕ್ಕೆ ಹೋಗಿ ಬರುತ್ತೇನೆ ನೀನು ಇಲ್ಲೇ ರಮ್ಮ ಅಣ್ಣ ನಾನು ನಿನ್ ಜೊತೆಗೆ ಹೊಲಕ್ ಬರ್ತೀನಿ ಅಣ್ಣ ಪ್ಲೀಸ್ ಏನು ನೀನು ಹೊಲಕ್ಕೆ ಬರುವುದೇ ಹುಚ್ಚಿ ಒಂದು ವೇಳೆ ಅಪ್ಪಿ ತಪ್ಪಿ ಹೂವಿನಂತಿರುವ ನಿನ್ನ ಪಾದಕ್ಕೆ ಮುಳ್ಳು ಚುಚ್ಚಿದರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಮ್ಮ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತದೆ ಅಣ್ಣ ನಿಮ್ಮತ್ತ ಅಣ್ಣದ ಜೊತೆ ಹುಟ್ಟಿ ಬಂದಿರುವ ನಾನೇ ಭಾಗ್ಯಶಾಲಿ ಅಣ್ಣ ನಾನೇ ಭಾಗ್ಯಶಾಲಿ ಅಣ್ಣ ನೀವು ಮಾನವರಲ್ಲ ಅಣ್ಣ ನೀವು ದೇವರು ದೇವ ಮಾನವರು ಅಣ್ಣ ದೇವ ಮಾನವ ದೇವ ಮಾನವ ನಾನಲ್ಲಮ್ಮ ಜಾತಿಯ ಭೂತವನ್ನು ಹೊಡೆದೋಡಿಸಿ ಮೇಲು ಕೇಳೆಂಬ ತಾರತಮ್ಯ ಮಾಡದೆ ಸಮಾನತೆಯ ಸಮಾಜವನ್ನು ಕಟ್ಟಿಬಯಸಿದ ಜಗತ್ಚೋತಿ ಬಸವೇಶ್ವರರಮ್ಮ ದೇವಮಾನವ ಅಷ್ಟ ಐಶ್ವರ್ಯಗಳಿಗೆ ಆಸೆ ಪಡೆದ ಸ್ವಾರ್ಥದಾಸೆಗೆ ಮೋಸ ಹೋಗಿರುವ ಈ ಕೆಟ್ಟ ಪ್ರಪಂಚದಲ್ಲಿ ಏಕಾಂಗಿಯಾಗಿ ತಪ್ಪಗೆ ನನ್ನಪ್ಪ ಬಿಜಾಪುರದ ಸಿದ್ದೇಶ್ವರರಮ್ಮ ದೇವಮಾನವ ಕಾಮ ಕ್ರೋಧ ಮದ ಮೋಸ್ ಕಾಮ ಕ್ರೋಧ ಮದ ಮೋಹ ಮತ್ಸರಗಳನ್ನ ಮಾಡಿ ವಿಶ್ವಕ್ಕೆ ಶಾಂತಿ ಮಂತ್ರವನ್ನು ಹೇಳಿದ ನನ್ನಪ್ಪ ಮುಗುಳ ಕೂಡದ ಲಿಂಗ ನಮ್ಮ ದೇವಮಾನವ ತಂಗಿ ನಾ ನಲ್ಲಮ್ಮ ಮಾನವ ನಾ ನಲ್ಲಮ್ಮ ಸತ್ಯವಾದ ಮಾತನ್ನೇ ಹೇಳಿದೆ ಅಣ್ಣ ಹಾ ತಂಗಿ ನಾನು ಯುದ್ಧಕ್ಕೆ ಹೊರಡುವ ಮುನ್ನ ಈ ಸಹೋದರನನ್ನು ಆನಂದದಿಂದ ಒಂದು ಹಾಡನ್ನು ಹೇಳಿ ಆನಂದದಿಂದ ಕುಳಿಸಿ ಕೊಡಮ್ಮ ಈ ನಿನ್ನ ಸಹೋದರನನ್ನು ಅಣ್ಣ ನೀನು ಕೇಳಿದೆ ಹೆಚ್ಚ ನನ್ನ ಹಾಡೋದು ಹೆಚ್ಚಾ ಅಂತ ನಿನ್ಮೋಸ್ಕರ ಹಾಡ್ತೀನಿ ಸರಿನಾ elma balı ಹಾಡು ಕಟ್ಟಿತಮ್ಮ ನನ್ನ ಹೃದಯದಲ್ಲಿ ಜೇನಿನ ಕೊಡು ಅಣ್ಣ ನಿನ್ಗೆ ಇಷ್ಟವಾದ ಶಾವಿಗೆ ಪಾಯಸ ಮಾಡಿದ್ದೀನಿ ಬಾ ನಾ ನಡೆ ಅಮ್ಮ ಇಷ್ಟು ದಿವಸಗಳ ನಂತರ ನೆನಪಾಯಿತೇನೋ ಈ ಸ್ನೇಹಿತಂದು ಅದಿರಲಿ ಶಶಾಂಕ್ ಏನೋ ಇದ್ದಕ್ಕಿದ್ದ ಹಾಗೆ ಎಷ್ಟು ಸೊರಗಿದೆಯಲ್ಲ ಸರಿಯಾಗಿ ಊಟ ಮಾಡ್ತಾ ಇಲ್ವೇನೋ ಸಾಲವೆಂಬ ಸೂಲಾಯಿ ಬಡವರ ಕುತ್ತಿಗೆ ಮೇಲೆ ಕತ್ತಿ ಅಲಗಿನಂತೆ ನೇತಾಡುತ್ತಿದೆ ರವಿರಾಜ್ ಅಂದಾಗ ಈ ಬಡವರ ಹೊಟ್ಟೆಗೆ ಅನ್ನ ಹೇಗೆ ಸಿಗಬೇಕಪ್ಪ ಹೇಗೆ ಸಿಗಬೇಕು ಯಾಕೋ ನೀನು ದಿನಾಲು ಕೆಲಸಕ್ಕೆ ಹೋಗುವುದಲ್ವೇನೋ ಸಾಲಕ್ಕೆ ಮೂಲವಾಗಿರುವ ಈ ಬಡವನ ಬಾಳು ಕಣ್ಣೀರಿನ ಗೋಳಾಗಿದೆ ಕೂಲಿ ಮಾಡಿ ಕೈ ಚಾಚಿ ಕಾಸು ಕೇಳಿದರೆ ಕುತ್ತಿಗೆಗೆ ಕೈ ಕೊಟ್ಟು ಬಿಟ್ಟರಪ್ಪ ಶಿವಕಾತ ಗೌಡ ಗೌಡ ಅಷ್ಟೇ ಅಲ್ಲ ರವಿರಾಜ್ ಆ ಗೌಡರ ಹತ್ತಿರ ನಾನು ಸಾಲ ಮಾಡಿದ್ದು ಐದು ಸಾವಿರ ಅದಕ್ಕೆ ಅವನು ಬಡ್ಡಿ ಸೇರಿಸಿ ಹದಿನೈದು ಸಾವಿರ ಎಂದು ಹೇಳುತ್ತಿರುವನಪ್ಪ ಶಿವಕಾಂತಗೌಡ ಗೌಡ ಅದಲ್ಲದೆ ಈ ಸಾಲ ತೀರಿಸುವುದು ನಿನ್ನಿಂದ ಆಗಲಾರದು ನಿನ್ನ ತಂಗಿಯನ್ನು ನನ್ನ ಮನೆಯ ಕೆಲಸಕ್ಕೆ ಕಳಿಸಿ ಎಂದು ಹೇಳಿದರಪ್ಪ ಸೌಕಾರ ಶಶಾಂಕ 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 ಏನು ಮಾಡಲಿ ರವಿರಾಜ ಒಂದು ಕಡೆ ಸಾಲದ ಭಾರ ಇನ್ನೊಂದು ಕಡೆ ಬಡತನದ ಭೂತವನ್ನು ಹತ್ತಿರುವುದಾದ ಮಾತನಾಡಲಾಗದೆ ಮೂಕನಾಗಿ ಸ್ನೇಹಿತರ ಸವಿ ನೆನಪಿಗಾಗಿ ನಿನ್ನ ಮನೆಯ ಬಾಗಿಲಿಗೆ ಬಂದಿರುವರು ಭಿಕ್ಷಕನಾಗಿ ಶಸ್ಯಾ ಶಶ್ಯಾ ಈ ನಿನ್ನ ಮಾತು ಕೇಳಿ ನನ್ನ ಕರುಳು ಹಿಂಡಿದಂತೆ ಆಗುತ್ತದೆ ಶಶ್ಯಾ ಹಿಂಡಿದಂತೆ ಆಗುತ್ತದೆ ನಾನು ನಿನಗೆ ಎಷ್ಟು ಸಾರಿ ಹೇಳಿದ್ದೆ ಶ್ರೀಮಂತರ ಸಹವಾಸ ಬೇಡ ಎಲ್ಲಿ ಕೇಳ್ತೀಯ ಇಷ್ಟೆಲ್ಲ ನಡೆದರೂ ಈ ವಿಷಯ ನನಗೇಕೆ ತಿಳಿಸಲಿಲ್ಲ ನನ್ನನ್ನು ಕ್ಷಮಿಸಿ ಬಿಡು ರವಿರಾಜ್ ಈ ನಿನ್ನ ಜೀವನ ಸಂತೋಷದಿಂದ ಸುಗಮವಾಗಿ ಸಾಗುತ್ತಿರುವಾಗ ನಾನು ಬಂದು ನಿನ್ನ ಮುಂದೆ ನಿಂತುಕೊಂಡರೆ ನಿನ್ನ ನಗುಮುಖ ಹಾರಿ ಹೋಗಬಹುದೆಂದು ಈ ವಿಷಯ ತಿಳಿಸಲಿಲ್ಲ ಹೋಗಲಿ ಬಿಡು ಶಶಾಂಕ್ ಈಗಲಾದರೂ ನಿನ್ನ ಕೊರಗನ್ನು ನನ್ನ ಮುಂದೆ ಅಷ್ಟೇ ಸಾಕು ಯಾವಾಗ ಬಂದೆ ಶಶಾಂಕ್ ಈಗವಲೇ ಬಂದೇ ರಣಜಿತ್ ರವಿರಾಜ ನೀನು ತುಂಬಾ ಅದೃಷ್ಟವಂತನಪ್ಪ ತಮ್ಮ ಹಾಗೂ ತಂಗಿಯ ಜೊತೆ ಇಷ್ಟೊಂದು ಅನ್ವನ್ಯವಾಗಿ ಸಂತೋಷದ ಸಾಗರದಲ್ಲಿ ತೇಲಾಡುವ ಅಣ್ಣ ಎಂದರೆ ನೀನೇ ರವಿರಾಜ್ ನೀನೇ ಆದರೆ ನನ್ನ ಜೀವನದಲ್ಲಿ ಬಡತನವೆಂಬ ಭೂತ ಬಿರುಗಾಳಿಯಾಗಿ ಬೀಸಿ ನನ್ನ ನೆಮ್ಮದಿಯನ್ನೇ ಹಾರಿಸಿಕೊಂಡು ಹೋಗಿಬಿಟ್ಟಿದೆ ಇದೊಬ್ಬ ತಂಗಿಗೆ ಪ್ರೀತಿಯ ಮಾತು ಹೇಳದಷ್ಟು ಮೂಕನಾಗಿದ್ದೆ ನಾನು ನಿಜವಾಗಿಯೂ ನತದೃಷ್ಟ ರವಿರಾಜ್ ನತದೃಷ್ಟ ಯಾರು ಅದೃಷ್ಟವಂತರು ನಾನು ಅದೃಷ್ಟವಂತನೆ ಅಲ್ಲ ಈಗಿನ ಕಾಲದಲ್ಲಿ ಕಾಮುಖರಾಗಿ ದುಡ್ಡಿನ ದರ್ಪದಲ್ಲಿ ದೌರ್ಜನ್ಯ ತೋರುವ ದುಷ್ಟರು ಅದೃಷ್ಟವಂತರು ದೇಶ ರಕ್ಷಣೆಗಾಗಿ ಕಾಶ್ಮೀರದಲ್ಲಿ ವೀರ ಯೋಧರು ಹೋರಾಡುವುದು ಇಲ್ಲಿ ಭ್ರಷ್ಟ ರಾಜಕಾರಣಗಳು ಹಾರಾಡುವುದು ಒಂದೇ ದೇಶದ ಸಲುವಾಗಿ ಎಷ್ಟೋ ವೀರ ಯೋಧರು ತಮ್ಮ ಪ್ರಾಣವನ್ನು ಬಗ್ಗೆ ಒಬ್ಬರಾದರೂ ವಿಚಾರ ಮಾಡಿದರೇನೋ ಈ ಕೈಲಾಗದ ಬಂಡರು ನೀನು ಹೇಳುವ ಮಾತು ಅಣ್ಣ ಆದರೆ ಸತ್ಯವೆನ್ನುವ ಉಸಿರು ನಿಮ್ಮಿಬ್ಬರ ಸ್ನೇಹದಲ್ಲಾದರೂ ನೆಲೆಸಿದೆಯಲ್ಲ ಅಷ್ಟೇ ಸಾಕು ಸತ್ಯದ ಸಾಹಸಿಯಪ್ಪ ಈ ನಿನ್ನ ಅಣ್ಣ ಬಡವರ ಬಂದು ಈ ಹಳ್ಳಿಯ ಹೊಲಿ ಹೋಗಲಿ ಬಿಡು ರವಿರಾಜ್ ಈ ಸಮಾಜದ ಹಾಳು ಚಿಂತೆ ನಮಗೇಕೋ ನೀನು ನನಗಿಂತಲೂ ಹೆಚ್ಚು ಓದಿದವನು ನಿನ್ನ ಕಲಿತ ವಿದ್ಯೆಗೆ ಬೆಲೆ ಕೊಟ್ಟಿದ್ದೇನೋ ಈ ಸಮಾಜ ಲಂಚದ ಆಶೆಗಾಗಿ ನಿನ್ನ ಭವಿಷ್ಯವನ್ನ ಹಾಳು ಮಾಡಿದರಲ್ಲೂ ಭ್ರಷ್ಟ ರಾಜಕಾರಣಿಗಳು ಶಶಾನ್ ದುಡ್ಡಿದ್ದವನು ದೊಡ್ಡನಿದ್ದರು ದೊಡ್ಡವನೆಂದು ಹೇಳುತ್ತಿದೆ ಈಗಿನ ಸಮಾಜ ರಾಜಕೀಯ ಮಾಡುವುದಕ್ಕಾಗಿ ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಕೈಯಲ್ಲಿ ಬಾಟ್ಲಿ ಕೊಟ್ಟು ಓಟ್ ಹಾಕು ಎಂದು ಹೇಳುತ್ತೀಯೇ ಈಗಿನ ರಾಜಕೀಯ ಪಕ್ಷಗಳು ಬಾಟ್ಲಿ ಕೊಟ್ಟಾಕ್ಷಣ ಕುಡಿದ ಮತ್ತಿನಲ್ಲಿ ಮಾಡಿಕೊಂಡ ಹೆಂಡತಿಯನ್ನು ಮರೆತು ಕುಡಿದು ಕುಡಿದು ಕುಪ್ಪಳಿಸುತ್ತಿದೆ ಈಗಿನ ಹಾಳು ಸಮಾಜ ನೀನು ಹೇಳುವ ಒಂದೊಂದು ನುಡಿಯೂ ಸತ್ಯದ ಉಸಿರನ್ನೇ ಎಳೆಯುತ್ತಿದೆ ರವಿರಾಜ್ ಆದರೆ ಈ ಅನ್ಯಾಯವನ್ನು ಅಡಗಿಸಲು ಅವನವನಿದ್ದಾನೆ ಈ ಊರಿನಲ್ಲಿ ಸೂರ ಈ ಸಮಾಜದ ಮೂಲೆ ಮೂಲೆಯಲ್ಲಿ ತುಂಬಿಕೊಂಡು ನಿಂತಿದೆ ಅನ್ಯಾಯ ಅಂದಾಗ ಒಬ್ಬರಿಂದ ಸಾಧ್ಯವೇನೋ ಧರ್ಮವನ್ನು ಬೆಳೆಸಲು ನುಡಿಯದಿರು ಶಶಾಂಕ ಸಾಧ್ಯವೆಂಬ ಮಾತನ್ನು ಬಂಡ ಪುಂಡ ಪುಂಡಾರುಗಳಿಗೆ ಗಂಡು ಗಲಿಯಾಗಿ ಅನ್ಯಾಯವನ್ನೇ ಮೆಟ್ಟು ನಿಂತಿರುವ ಈ ಸಿಡಿದೆ ಸಿಪಾಯಿ ಹಣವಂತರ ಅಟ್ಟಹಾಸವನ್ನು ಅಡಗಿಸುವುದೇ ಈ ಸಿಪಾಯಿಯ ಸವಾಲು ಮೆಚ್ಚಿದೆ ರಣಜಿತ್ ನಾಡಿದ ಮಾತನ್ನು ಗೌಡ ನಾಡಿದ ಮಾತಿಗೆ ತಲೆ ತಗ್ಗಿಸಿಕೊಂಡು ಬಂದಿ ಎಲ್ಲಾ ನಾಚಿಕೆ ಆಗ್ಬೇಕು ನಿನ್ನ ಜನ್ಮ ಹೇಳಿ ಒಂದು ವೇಳೆ ನಿನ್ನ ಜಾಗದಲ್ಲಿ ನಾನೇನಾದರೂ ಇದ್ದಿದ್ದೆ ಆದರೆ ನನಗೂ ನಿನ್ನಷ್ಟೇ ರೋಷಾವೇಶ ಬರುತ್ತಿದೆ ಆ ಗೌಡನ ಹೇಯ ಕೃತ್ಯಗಳನ್ನು ನಿಂಚಿಕೊಂಡರೆ ಆದರೆ ಮನೆಯಲ್ಲಿ ಬೆಳೆದು ನಿಂತ ತಂಗಿ ಇದ್ದಾಳೆ ತುಡ್ಡಿನ ದರ್ಪದಿಂದ ಸೇಡಿನ ಸರ್ಪವಾಗಿ ಕಚ್ಚಿದರೆ ಏನು ಮಾಡಲಿರುವ ಕಟಕನ ಕೈಗೆ ಕುರಿ ಸಿಕ್ಕರೆ ಕಚ್ಚಿ ಕಡಿದು ತಿನ್ನುವದೆ ಹೊರತು ಕರಡೆ ತೋರಲಾರ ಸಾಕಿ ಬೆಳೆಸಿದ ಕುರಿ ಕಟಕರ ಬಾಯಿಗೆ ಬಲಿಯಾಗಿದೆ ಎಂದು ದುಃಖಿಸಲಿ ಅಥವಾ ಶ್ರೀಮಂತರ ಸ್ವಾಧೀನವಾಗಿದೆ ಎಂದು ಗೈ ಹೇಳು ಏನು ಹೇಳಲಿ ಶಿಶಾಕಿ ನಿನ್ನ ಮಾತು ಕೇಳಿ ನಾನು ನಾನು ಈ ಹಳ್ಳಿಯ ಹುಲಿಯಾಗಿ ನೀನೇ ಈ ರೀತಿ ಮಾತನಾಡಿದರೆ ಹೇಗಣ್ಣ ಹುಲಿ ಯಾವತ್ತು ಹುಲಿ ಆಗಬಾರದು ಅಣ್ಣ ಈ ನಿನ್ನ ತಮ್ಮ ಕಾಶ್ಮೀರದಲ್ಲಿ ಹೋರಾಡಿ ವಿದೇಶಿಯರನ್ನು ಒದ್ದು ಓಡಿಸುವುದು ಈ ನಮ್ಮ ಭೂತಾಯಿಯನ್ನು ವಶಪಡಿಸಿಕೊಳ್ಳಲು ಹೊರಟಿದ್ದಾನೆ ಶಿಸ್ತಿನ ಸಿಪಾಯಿಯಾಗಿ ಅಣ್ಣ ನೀನೇ ಈಗ ನೀನು ಈಗಲೇ ಆ ಗೌಡನ ಕರ್ಮದ ಕೂಟಕ್ಕೆ ನುಗ್ಗಿ ಗರ್ಜಿಸು ಹುಲಿಯಂತೆ ರಣಜಿತ್ ಈಗಲೇ ನಾನು ಆ ಗೌಡನ ಮನೆಗೆ ಹೋಗಿ ಬರುವೆ ಯಶಾಂಕ್ ನಿನ್ನ ಸಾಲವನ್ನು ನಾನು ತೀರಿಸಿ ಬರುತ್ತೇನೆ ನೀನು ಇಲ್ಲೇ ಇರು ಹಾ ತಂಗಿ ಸವಿತಾ ನನ್ನ ಸ್ನೇಹಿತನಿಗೆ ಊಟ ಬಡಿಸಮ್ಮ ಆಯ್ತನಾ ಹಾ ರಣಜಿ ನಿನ್ನನ್ನು ಹಾಗೆ ಬಸ್ ಸ್ಟ್ಯಾಂಡಿನವರಿಗೆ ಬಿಟ್ಟು ಬರುತ್ತೇನೆ ಬಾರಪ್ಪ ಹೋಗೋಣ ಅಣ್ಣ ಬರುವಾಗ ನನಗಿಷ್ಟವಾದ ಮಲ್ಲಿಗೆ ಹೂ ಹಸಿರು ಬೆಳೆ ಸೀರೆ ಎಲ್ಲ ತೆಗೆದುಕೊಂಡು ಬರಬೇಕು ಆಯ್ತಮ್ಮ ನನ್ನ ಮುದ್ದು ತಂಗಿ ನೀನು ನಿನಗೆ ಇಷ್ಟವಾದ ಸೀರೆ ಹೂವು ತಪ್ಪದೇ ತರುತ್ತೇನಮ್ಮ ಅಣ್ಣ ನೀನಲ್ಲಿ ಸರಿಯಾಗಿ ಊಟ ಮಾಡಬೇಕು ನಿನ್ನ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು ಅಣ್ಣ ಆಗಾಗ ಪತ್ರ ಬರಿತಾ ಇರಬೇಕು ಅಷ್ಟೇ ಅಲ್ಲ ಏನಾದರೂ ಶೀತ ನೆಗಡಿ ಕೆಮ್ಮು ಏನಾದರೂ ಆದ್ರೆ ಶುಂಠಿ ಕಾಯಿಸ್ಕೊಂಡು ಕುಡಿಬೇಕು ಸರಿನಾ ಆಯ್ತಮ್ಮ ನೀನು ಹೇಳಿದ ಹಾಗೆ ಮಾಡುತ್ತೇನೆ ಅಣ್ಣ ನಿಲ್ಲು ಒಂದು ನಿಮಿಷ ಬಂದೆ ಅಕ್ಕಿಂತ ಕಾರ್ಗಿಲ್ ಗೆ ಈ ಹುರಿಯಾರ್ ಕನ್ನ ಅದಷ್ಟು ನಿಮ್ಮ ಮೇಲೆ ಬಿದ್ದಿರತ್ತೋ ಏನೋ ಬಾನಾ ನಿಮ್ಮ ದೃಷ್ಟಿ ತೆಗಿತೀನಿ ಆದಿ ದೃಷ್ಟಿ ಬೀದಿ ದೃಷ್ಟಿ ತಾಯಿ ದೃಷ್ಟಿ ನಾಯಿ ದೃಷ್ಟಿ ಈ ಊರಗಿನ ಹುಡಿಯಾರ್ ದೃಷ್ಟಿ ಎಲ್ಲ ಹಾಳಾಗಿ ಹೋಗ್ಲಿ ಸಾಹಕ ಬಿಡಮ್ಮ ಹೊತ್ತಾಯ್ತು ಆ ತಂಗಿ ನಾನು ನಿನ್ನ ಬರಲೇ ಆಶೀರ್ವಾದ ಮಾಡಮ್ಮ ಈ ನಿನ್ನ ಸಹೋದರನನ್ನು ನಿನ್ನ ಎಂದಿದ್ದರೆ ಸಾಕು ನನಗೆ ಯಾವ ತೊಂದರೆಯೂ ಬರುವುದಿಲ್ಲ ಹೋಗಿ ಬಾರಣಜಿ ಯುದ್ಧದಲ್ಲಿ ಗೆದ್ದು ಜಯಶಾಲಿ ಆಗಿ ಈ ಕನ್ನಡ ನಾಡಿನ ಹೆಮ್ಮೆಯ ಪುತ್ರನಾಗು ನಿನಗೆ ಈ ಮಾರುತೇಶ್ವರ ಸರ್ವ ಶಕ್ತಿಯನ್ನು ನೀಡಲಿ ಎಂದು ಆ ದೇವರಿಗೆ ಪ್ರಾರ್ಥಿಸುವ ಹಾ ತಂಗಿ ನಾನು ನಿನ್ನೂ ಬರಲೆ ಅಣ್ಣ ಆದಿಶು ಬೇಗ ಬಂದ್ಬಿಡ ಅಣ್ಣ ಪ್ಲೀಸ್ ಆಯ್ತು ತಂಗಿ ಇಂತ ಸಂತೋಷದ ಶುಭರ ಶುಭ ಸಂಭ್ರಮದಲ್ಲಿ ನೀನು ಹೀಗೆ ದುಃಖಿಸುತ್ತಾ ಕುತ್ತರೆ ಹೇಗೆ ದುಃಖಕ್ಕೆ ಯುದ್ಧಕ್ಕೆ ಹೋಗಿ ಬಾ ಎಂದು ಆನಂದದಿಂದ ಕಳಿಸಿಕೊಡಮ್ಮ ಮಾಯಿ ನಿನ್ನ ಸಹೋದರನನ್ನು ಿ ಯುದ್ಧದಲ್ಲಿ ಜಯಶಾಲಿ ಆಗಿಬಾ ಸರಿನಾ